ನಿಲ್ತಾ ಇದ್ದಾರೆ ಅಂತ ಅವ್ರಿಗೆ ಅದು ಟಿಕೆಟ್ ಅಂತ.
ನಾನು ಹೆಂಡತಿಗೆ ಹೇಳಿ ಹೋಗ್ಬೇಕು ಅಂತ ಹೇಳಿದ್ದೀನಿ.
ಅಲ್ಲ, ಜನ ಹೇಳ್ತಾರೆ ಸರ್, ಜನ ಹೇಳ್ತಾರಲ್ಲ ಅದಕ್ಕೆ.
ಹೈಕಮಾಂಡ್ ಏನ್ ಹೇಳ್ತಾರೋ ಗೊತ್ತಿಲ್ಲ.
ಹೈಕಮಾಂಡ್ ಏನು ಹೇಳ್ತಾರೆ ಗೊತ್ತಿಲ್ಲ. ಹೈಕಮಾಂಡಕ್ಕೆ ನಿರ್ಧಾರ ಬದಲಾಗಿದೆ.
ನೀವು ರೆಡಿ ಅಲ್ಲ ಸರ್? ಹೈಕಮಾಂಡ್ ನಿಂತ್ಕೋಬೇಕು ಅಂತ ನಿಂತ್ಕೋತೀರಾ?
ಹೈಕಮಾಂಡ್ ಫ್ಯಾಮಿಲಿ ಜೊತೆ ಡಿಸ್ಕಷನ್ ಇನ್ನೂ
ನಿಂತ್ಕೊಳ್ಳಿ, ಸ್ಪರ್ಧೆ ಮಾಡಿ ಅಂತ.
ಅಲ್ಲ, ಹೈಕಮಾಂಡ್ ಏನ್ ಡಿಸಿಷನ್ ತಗೊಂಡು ನಾವು ನಡ್ಕೊಳ್ಳೇಬೇಕು.
ಇದೆ.
ಅಲ್ಲ, ಸಾರ್ವಜನಿಕರು ಲೀಡರ್ಸು ಚರ್ಚೆ ಮಾಡಬೇಕಲ್ಲ ಸರ್ ತಾಲೂಕಲ್ಲಿ.
ಇಲ್ಲ ಸರ್, ನನಗೆ ಅನ್ನ ಕೊಟ್ಟಿರೋದು, ರಾಜಕೀಯ ಭವಿಷ್ಯ ಕೊಟ್ಟಿರೋದು ಮುಳಬಾಗಿಲು ನಾಯಕರು ಮತ್ತು ಮುಳಬಾಗಿಲಿನ ಪ್ರಜೆಗಳು. ಸೊ ಅವ್ರ ತೀರ್ಮಾನವೇ ಅಂತಿಮ ತೀರ್ಮಾನ. ಸೊ ಹಂಗಂದ್ಬಿಟ್ಟು MP ಆದರೆ ಮುಳಬಾಗಿಲು ಬಿಟ್ಟೋಗಲ್ಲ ಅದಲ್ವಾ? ಹಂಗಂತ ನಾನೇನು ಹೇಳಿಲ್ಲ. ಹೈಕಮಾಂಡಿಂದ ಬುಲಾ ಬಂದಿದೆ, ಡೆಲ್ಲಿ BJP ಹೈಕಮಾಂಡಿಂದ ಬುಲಾ ಬಂದಿದೆ. ಸೊ ಫೋನ್ ಸಂದರ್ಶನ ಆಗಿದೆ. 16 ತಾರೀಕು ಒಂದ್ಸರಿ ಬಂದು ಹೋಗಿ ಕೂಡ ಅಂತ ಮಾತಾಡಿದ್ದಾರೆ.
ಯಾವ 16 ಸರ್?
16 ಮೇಲೆ ಒಂದ್ಸರಿ ಬಂದು ಹೋಗಿ ಅಂತ ಮಾತಾಡಿದ್ದಾರೆ. ಹೈಕಮಾಂಡ್ ತೀರ್ಮಾನ, ನಮ್ಮ ಲೀಡರ್ ತೀರ್ಮಾನ ಅಂತಿಮ ತೀರ್ಮಾನ. ಹೈಕಮಾಂಡ್ ಲೀಡರ್ಸ್ ಏನು ಹೇಳ್ತಾರೋ ಅದೇ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಅಲ್ವಾ? ಇನ್ನು ಫ್ಯಾಮಿಲಿ ಜೊತೆ ಕೂತು ಚರ್ಚೆ ಮಾಡಬೇಕು. ಇನ್ನೂ ಭಾಳ ಅಂತ ಇನ್ನೂ 6 ತಿಂಗಳು 8 ತಿಂಗಳಾಗಿಲ್ಲ ಆಯ್ತಲ್ವಾ? ಅದಕ್ಕೋಸ್ಕರನೇ ನೋಡ್ಬೇಕು, ಇನ್ನೂ ಎಲ್ಲವನ್ನೂ ಚರ್ಚೆ ನಡೀತದೆ. ಬಟ್ ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ. ತುಂಬ BJPಯವರು ಮತ್ತು JDS ಅವರು ಸ್ಟ್ರಾಟಜಿ ವರ್ಕೌಟ್ ಮಾಡ್ತಾರೆ, ತುಂಬ ಸೀರಿಯಸ್ ವರ್ಕೌಟ್ ಮಾಡ್ತಾರೆ. ನೋಡೋಣ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ.
ಗಂಟೆ ಕೂಡ ಬರೋದು ನೋಡಿ. ಚೌಡೇಶ್ವರ ಭಾರಿ ಇರ್ತಾರೆ ಇಲ್ಲಿ, ಭಾರಿ ಭಾರಿ ಮಹತ್ವ ಈ ಊರು.
ತಾಯಿ ನನಗೆ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಬಂದಾಗ ಸೊ ಇಲ್ಲಿ ತುಂಬ ಆಶೀರ್ವಾದ ಮಾಡಿ ಕಳಿಸ್ತಿದ್ದಾರೆ. ಅದೊಂದು ಪೂಜೆ ಇತ್ತು, ಅದೊಂದು ಪೂಜೆ ಬಂದು ನಾನು
ಓಂ ಶಕ್ತಿ ಬಸಸ್ ಕಳಿಸ್ತಾ ಇದ್ರಲ್ಲ, ಅದು ಒಳ್ಳೆ ಆಶೀರ್ವಾದ ದೇವ್ರದ್ದು. ಅಲ್ಲೆಲ್ಲ ನಿಮ್ಮ ಲೀಡರ್ಸ್ ಎಲ್ಲ ಹೇಳ್ತಾ ಇರ್ತಾರೆ ಅವ್ರಿಗೆ ರಾಜಕೀಯವಾಗಿ ಒಳ್ಳೆ ಮೇಲೆ ಹೋಗ್ಬೇಕು ಅಂತ, ಅಂದ್ರೆ ಇನ್ನು MP ಆಗ್ಬೇಕು ಅಂತ ಎಲ್ಲ ಆಸೆ.
ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನಾವು ಮತ್ತು ನಮ್ಮ ನಾಯಕರೆಲ್ಲ ಏನ್ ಮಾತು ಕೊಟ್ಟಿದ್ವಿ ಹೆಣ್ಮಕ್ಳಿಗೆ ಅಂತಂದ್ರೆ, ಸೊ ಬಹುಶಃ ನಾವು ರಾಜಕಾರಣದಲ್ಲಿ ಇರೋ ತನಕ, ಇಲ್ಲಿ ಮುಳಬಾಗಿಲಲ್ಲಿ ನಾವು ಇರೋ ತನಕ ನಾವು ಅದನ್ನ ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದೀವಿ. ಇದು ಎಲ್ಲರೂ ಏನ್ ಹೇಳ್ತಾರೆ, MLA ಆಗ್ಲಿಕ್ಕೆ ಬಸ್ಲು ಹಾಕ್ತಾರೆ. MLA ಆದ್ಮೇಲೆ ಇಡೀ ಕರ್ನಾಟಕದಲ್ಲಿ ಯಾರು ಬಸ್ಗಳು ಹಾಕಿಲ್ಲ, ನನಗೆ ಗೊತ್ತಿಂದ ಯಾರು ಹಾಕಿಲ್ಲ. ಬಹುಶಃ ನೆನ್ನೆಗೆ 495 ನೆನ್ನೆಗೆ ಇವತ್ತು ಕಂಪ್ಲೀಟ್ ಆಗಿದೆ ಆಯ್ತಲ್ವಾ? ಇನ್ನೂ 15 ತಾರೀಕುವರೆಗೂ ನಮ್ಮ ಪ್ರಕಾರ 600 ಬಸ್ಗಳು ಹೋಗ್ತವೆ ಆಯ್ತಲ್ವಾ? ಏನ್ ಮಾತು ಕೊಟ್ಟಿವೋ ಮಾತು ನಾವು ನಡ್ಕೊಬೇಕು, ನಡ್ಕೊಂತೀವಿ ಅಷ್ಟೇ ಅಲ್ಲ. MLA vote ಹಾಕ್ಸ್ಕೊಂಡ್ಬಿಟ್ಟು ಮತ್ತೆ ನಾವು ಗೆದ್ಮೇಲೆ ನನಗೇನು ಸಂಬಂಧ ಅಂತಂದ್ರೆ ದೇವ್ರು ಮೆಚ್ಚೋ ಕೆಲಸ ಅಲ್ಲ ಇದು.
ಲಾಸ್ಟ್ ಟೈಮ್ ನೀವು ಹೇಳಿದ್ರಿ.
ಹೆಣ್ಮಕ್ಳು ನಾವು ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ನಡ್ಸ್ಕೊಂತೀವಿ. ಏನು ನಾನು ಮಾತು ಕೊಟ್ಟಿದ್ದು ಮಾತು ನಡ್ಸ್ಕೊಂಡು ಹೋಗ್ತೀವಿ. ಸರ್ಕಾರ ಇರಲಿ ಸರ್ಕಾರ ಇಲ್ಲದೆ ಇರಲಿ, ಅದನ್ನು ಕೊಟ್ಟಿರ್ತಕ್ಕಂಥ ಮಾತು ನಡ್ಸ್ಕೊಂಡು ಹೋಗೋದು ನಮ್ಮ ಧರ್ಮ, ಅದು ನಡ್ಸ್ಕೊಂಡು ಹೋಗೋದು. ತುಂಬ ಸಂತೋಷವಾಗಿ ಇದು ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ಗಿಂತ 200 ರೂಪಾಯಿ ಜಾಸ್ತಿ ಆಗಿದೆ. Because ಯಾಕೆಂದ್ರೆ ಯಾರೂ ಇಲ್ಲ ಈಗ, ಯಾವ ಸಮಸ್ಯೆ ಆದ್ರೂ ಮುಳಬಾಗಿಲು ಕಾಣಿಸ್ತಾ ಇಲ್ಲ. ಅದು ಹೆಣ್ಮಕ್ಳು ಈಗ ಸಪೋಸ್ ಎಕ್ಸಾಂಪಲ್ ಒಂದೂರು ಒಂದು ಬಸ್ ಹೋಗೋದು, ಎರಡು ಬಸ್ ಹೋಗ್ತಿದ್ದಾವೆ. ಮೊದಲು ಬೇರೆಯವ್ರು ಕಳಿಸ್ತಿದ್ರಲ್ಲ, ಈಗ ಎಲ್ಲ ಹೆಣ್ಮಕ್ಳು ಹೋಗ್ತಿದ್ರು. ನಮ್ಮ ಹೆಣ್ಮಕ್ಳು ಈಗ ಎಲ್ಲ ಆಯಾ ಪಕ್ಷ ಹೆಣ್ಮಕ್ಳು, ಈ ಪಕ್ಷ ಹೆಣ್ಮಕ್ಳಲ್ಲ, ಟೋಟಲ್ ನಮ್ಮ ಮುಳಬಾಗಿಲು ಹೆಣ್ಮಕ್ಳು ಹೋಗಿ ಬರ್ಲಿ, ಸಂತೋಷವಾಗಿ ಹೋಗಿ ಬರ್ಲಿ.
ನಿಮ್ಮ ಪಕ್ಷದಿಂದ, JDS ಪಕ್ಷದಿಂದ MPಗೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದೆ ಅಂತ.
ನಮ್ಮ ಪಕ್ಷದಿಂದ ಅಂತಲ್ಲ, ಅಲಯನ್ಸ್ ಕ್ಯಾಂಡಿಡೇಟ್, BJP ಮತ್ತು JDS alliance candidate ಅಂತ ಹೇಳ್ತಾರೆ. ಇದ್ದಾರೆ ಸರ್, ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕ್ಯಾಂಡಿಡೇಟ್ಗೆ. ನಾವು ಕ್ಯಾಂಡಿಡೇಟ್ನ 3-4 ಜನ ಸರ್ಚ್ ಮಾಡಿದ್ದೀವಿ, ಇನ್ನೂ ಅಂತಿಮ ಆಗಬೇಕು. ಇನ್ನು ಆಪೋಸಿಟ್ ಪಾರ್ಟಿ ಏನು ಸ್ಟ್ರಾಟಜಿ ವರ್ಕೌಟ್ ಮಾಡಿದೀವಿ ಅಂತ ಗೊತ್ತಿಲ್ಲ. ಸೊ ಇನ್ನೂ ಅಂತಿಮ ಆಗಬೇಕು. ಇವತ್ತು ಮೂರನೇ ಮೀಟಿಂಗು, ಇನ್ನೊಂದು ಫೈನಲ್ ಮೀಟಿಂಗ್ 16, 17 ಮಾಡ್ತೀವಿ. ಅದಾದಮೇಲೆ ಫೆಬ್ರವರಿ 16ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಆಗ್ಬೋದು ಅಂತ ಒಂದು ಡೌಟ್ ಇದೆ. ಯಾಕಂದ್ರೆ ಫೆಬ್ರವರಿ 16ನೇ ತಾರೀಕು ಏನು ಸೆಷನ್ ಇದೆ, ಬಜೆಟ್ ಇದೆ. ಅದಾದಮೇಲೆ ಎಲ್ಲ ಪಕ್ಷದ ಕ್ಯಾಂಡಿಡೇಟ್ಲು ಫೈನಲ್ ಆಗ್ತವೆ. ಸೊ ನಾವು ಕೂಡ ಸೀರಿಯಸ್ ಆಗಿದ್ದೀವಿ, ನಮ್ಮ ಪಕ್ಷದಿಂದ ಗೆಲ್ಸ್ಕೊಂಡ್ ಬರಲೇಬೇಕು ಅಂತ ಸೀರಿಯಸ್ ಆಗಿದ್ದೀವಿ. ನೋಡೋಣ ಎಲ್ಲಿವರೆಗೂ ನಿಲ್ಲುತ್ತೆ ಗೊತ್ತಿಲ್ಲ.
ಸರ್, ನಿಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ನೀವೇ ಸರ್ ಕೋಲಾರ?
ಇಲ್ಲ ಸರ್, ಯಾರು ಹೇಳಿದ್ರು? ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ. ನಾವೊಂದು ಪಕ್ಷದಲ್ಲಿ ಇದೀವಿ, ಒಂದು ಮನೇಲಿ ಇದೀವಿ. ಆ ಮನೆ ಏನು ತೀರ್ಮಾನ ಕೊಡುತ್ತೋ ತೀರ್ಮಾನಕ್ಕೆ ಬದ್ಧರಾಗಿ. ಈಗಾಗಲೇ MLA ಆಗಿದ್ದೀನಲ್ವಾ, ಇದು ಜನಕ್ಕೆ ಇನ್ನೂ ಫುಲ್ಫಿಲ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ
ಹೌದಾಗಿದೆ. JDS ಪಕ್ಷಕ್ಕೆ ಬರುತ್ತಾ ಇಲ್ಲಿ ಮೈತ್ರಿಯಲ್ಲಿ BJP ಬರುತ್ತಾ ಏನಾದ್ರು?
ನೋಡಬೇಕು. ವೋಟಿಂಗ್ ಫ್ಯಾಕ್ಟ್ರಲ್ಲಿ ನಾವೇ ಜಾಸ್ತಿ ಇದ್ವಿ, ಸೊ ನೋಡ್ಬೇಕು ಏನಾಗುತ್ತಾ. ಲಾಸ್ಟ್ ಅಂತಿಮ ತೀರ್ಮಾನ ಮೋದಿ ಮತ್ತು ಅಮಿತ್ ಶಾ ಅವರು ತೀರ್ಮಾನವೇ ಅಂತಿಮ ತೀರ್ಮಾನ. ಅಮಿತ್ ಶಾ ಅವ್ರ ತೀರ್ಮಾನ ಅಂತಿಮ ತೀರ್ಮಾನ. ಸೀಟ್ ಬಗ್ಗೆ ಭಯ ಬೀಳ್ಬೇಡಿ ಅಂತ ಹೇಳಿದ್ದಾರೆ, ಸೀಟ್ ಬಗ್ಗೆ ಭಯ ಬೀಳ್ಬೇಡಿ, ಸಂಘಟನೆಗೆ ಒತ್ತು ಕೊಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಈಗಾಗಲೂ ಕೂಡ ಒಂದ್ 2-3 ಸರಿ ಫೋನ್ ಮುಖಾಂತರ ಕೂಡ ಮಾತಾಡಿದ್ದಾರೆ, ನಮ್ಮ ಜೊತೆ ಕುಮಾರಸ್ವಾಮಿ ಕೊಟ್ಟಿದ್ದಾರೆ. ಸೊ ನೋಡೋಣ ಎಲ್ಲಿವರೆಗೂ ನಿಲ್ಲುತ್ತೆ ಅಂತ ಗೊತ್ತಿಲ್ಲ. ಸೊ ರಾಜಕಾರಣದಲ್ಲಿ ಭವಿಷ್ಯ ಕೊಟ್ಟಿದ್ದು ನನಗೆ ಒಂದು ಇದು, ಅವ್ರು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವು ಅಂತ ಬರ್ತೀವಿ. ಸುಮಾರು ಜನ ಕೇಳಿದ್ದಾರೆ ಸರ್, ಎಲ್ಲರೂ ಕೇಳ್ತಾರೆ, ಬನ್ನಿ ಬನ್ನಿ ಅಂತ ಕೇಳ್ತಾರೆ. ಹೌದಲ್ಲ? ಸೊ ಅದರಿಂದ ನೋಡಬೇಕು. ಇನ್ನು ಮುಳಬಾಗಿಲು ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೇ ಒಂದು ಇದಕ್ಕೆ ನಗರಕ್ಕೆ ಒಂದು 7 ಪೂಜೆ ಮಾಡ್ಕೊಡ್ತೇವೆ, ಹೊಸ ಒಂದು 7 ಪೂಜೆ, ಮಹಾದ್ವಾರಗಳು ಇಲ್ಲಿ ಬಾಲಾಜಿ ಭವನ್ ಹತ್ರ ಮತ್ತು ಕೋರ್ಟ್ ಹತ್ರ ಮಹಾದ್ವಾರಗಳು, ಶೌಚಾಲಯಗಳು, Indira canteen, lightings, double road. Okay, so ಅಮೃತ ಮಹೋತ್ಸವದಿಂದ ಒಂದು ವಿಶೇಷ ಹೊತ್ಕೊಂಡು ಸೆಂಟ್ರಲ್ಗೆ ತಂದಿದ್ದೀವಿ, ಸ್ಟೇಟಿಗೆ ತಂದಿದ್ದೀವಿ. ಅದು ಉದ್ಘಾಟನೆ ಜನವರಿ 14 ಆದ್ಮೇಲೆ ಮಾಡ್ಕೊಡ್ತೀವಿ.
ನಗರೋತ್ಥಾನ ಕೆಲಸ ನಡೀತಾ ಇದೆ, ತುಂಬಾ ನಿಧಾನಗತಿ.
ಅವ್ರಿಗೆ ಅಗ್ರಿಮೆಂಟ್ ಆಗಿರೋದು 18 ತಿಂಗಳು. ಯಾರಿಗೆ ಕಾಂಟ್ರಾಕ್ಟರ್ ನಾನು ವಿಚಾರಿಸಿದೆ, 18 ತಿಂಗಳಾಗಿದೆ. 18 ತಿಂಗಳು ಒಳಗಡೆ ಪೂರ್ತಿ ಮಾಡಿಕೊಟ್ರೆ ಅವ್ರಿಗೆ ಬಿಲ್ ಆಗೋದು, ಹೌದಲ್ವಾ? ಸೊ ಅದ್ರ ಅವರು ಫಾಸ್ಟ್ ಪಾಪ ಮಾಡ್ತಾವ್ರೆ, ವರ್ಕ್ ಮಾಡ್ತಾವ್ರೆ. ಸೊ ನಾಳೆ ಒಂದ್ಸರಿ ಚೆಕಿಂಗ್ ಮುತ್ತಾಲ್ಪೇಟೆಗೆ ಹೋಗ್ಬರೋಣ, ಚೆಕಿಂಗ್ ಹೋಗಿ ಬರ್ತೇವೆ. ಅರ್ಲಿ ಮನೆಗೆ 7 ಗಂಟೆಗೆ ಮುತ್ತಾಲ್ಪೇಟೆಗೆ ಒಂದು ಸಮಸ್ಯೆ ಇದೆ, ರೋಡ್ ಸಮಸ್ಯೆ, ಕೋರ್ಟಿಂದ. ಅದು ಕೋರ್ಟಿಂದ ಇದು ಹೋಗಿ ಕೇಳಿ ನಾಳೆ ಬೆಳಗ್ಗೆ ಸ್ಪಾಟ್ಗೆ ಹೋಗೋಣ, 7 ಗಂಟೆಗೆಲ್ಲ ಸ್ಪಾಟ್ಗೆ ಹೋಗೋಣ. ಹಾಂ.